I am a smart boy, I am a smart boy. ನಮ್ಮೂರಾಗ ನನ್ನಷ್ಟು ಸ್ಮಾರ್ಟ್ ಯಾರು ಇಲ್ಲ. ಅದಕ್ಕೆ ಈ ಸುಣ್ಣ ತಂಬಕನ ಕಾರಣ. ಟ್ರಯಲ್ ಮಾಡಿದ್ರೆ ನನ್ನ ಹಂಗ ಮಾಡ್ಬೇಕು. ಅವನು ಇಷ್ಟೆಲ್ಲ ಕೆಲಸ ಮಾಡ್ತೀನಿ, 1 ರೂಪಾಯಿ ಕೈಯಾಗ ರೊಕ್ಕಿಲ್ಲ. ಈ ರೊಕ್ಕಕ್ಕೆ ಏನು ಮಾಡ್ಬೇಕಂತ ಮಾಡೋಣ ಮಾಡೋಣ. ಅದಕ್ಕೊಂದು ಪ್ಲ್ಯಾನಿಂಗ್ ಐತಿ. ನಮ್ಮ ದೋಸ್ತರು ಬರಲಿ, ಆಮೇಲೆ ಮಾಡೋಣ ನನ್ನ ಪ್ಲ್ಯಾನಿಂಗ್. ನಮ್ಮ ದೋಸ್ತರು ಅನ್ಕರ ಫುಲ್ ಡಾನ್ ಡಾನ್ಗಳು ಹೆಸರು ಇಟ್ಕೊಂಡಂಗೆ ಇಟ್ಕೊಂಡಾರ. ನೋಡೋಣ ಈಗ ಅವ್ರ ಹೆಸರು ನೋಡ್ರಿ. ಒಬ್ಬರ ಹೆಸರು ಸ್ನೇಕ್ ನಾಗ ಅಂತ, ಒಬ್ಬನ ಹೆಸರು ಕುಳ್ ಕುಟ್ಟ, ಇನ್ನೊಬ್ಬನ ಹೆಸರು ಜಂಗಲ್ ಜಾಕಿ. ನಾನ್ ಅನ್ಕರ ಮಾದ ಶೂನ್ಯ ತಂಬಕ, ಮಾದ ಶೂನ್ಯ ತಂಬಕ. ಅವ್ರ ಹೆಸರನ್ನ ಕರೆದು ಒಂದು ಪ್ಲ್ಯಾನಿಂಗ್ ಹಾಕಿನಲ್ಲ, ಅದನ್ನ ಇದನ್ನ ಮಾಡಿ. ಓ ದೋಸ್ತ, ಏ ಬರ್ರಿ ಇಲ್ಲ, ಬರ್ರಿ ಬರ್ರಿ ಇಲ್ಲ.
ಏ ಸ್ನೇಕ್, ಏ ಜಾಕಿ, ಸುಮ್ಮನೆ ಇರ್ತಿರೋ ಯಾತು ಬಿಡ ನೀನು.
ಏನ್ ಎತ್ತಿದೆ? ಎತ್ತಾಕೇನ ಪ್ಲಾಸ್ಟಿಕ್ ಜಗ್ ಮಾಡಿ ನಮ್ಮನ ಮಾಮ ತಮ್ಮಕ್ಕೆ ಎದಕ್ಕ ಕರೆಯಾಕ ನೋಡವನು.
ಅವ ಸುಣ್ಣ ತಂಬಾಕ್ ಟೀಕಾ ಕರಿತಿರ್ಬೋದು.
ಹಾ.
ಅಲ್ಲೇನ್ ಹೋಗಿರ್ ಬಿಡು ಮರ.
ಏನ ಅರ್ಜೆಂಟ್ ಕೆಲಸ ಐತಿ, ಹೋಗಿ ಬರೋಣ ನಡಿ.
ಹಿಂಗಂದ್ರೆ
ಹಾ.
ಏನ ಪ್ಲಾನ್ ಅಂದಿದ್ದ ಮಾಮ ನಿನ್ನೆ, ಅದನ್ನ ಕೇಳಂಬ.
ನಡಿ ನಡಿ.
ಬರ್ರಿ ಹೋಗ್ಬರ್ರಿ ಹಂಗ.
ಬಾ. ಎದಕ್ಕಪ್ಪ, ಎದಕ್ ಕರೆದಿ?
ಸುಣ್ಣ ತಂಬಾಕ್ ತಿಕ್ಬೇಕನ?
ತಿಕ್ಕಿ ಬಾಯಿಗಿಡಪ್ಪ ಅವಂಗ.
ಏಯ್ ಸುಮ್ಮನಿರು ಮರೆ, ಸೀರಿಯಸ್ ಆಗಿರೋ ಮ್ಯಾಟ್ರ್ ಐತಿ. ನೀವು ಇದ್ರ ಕಾಮಿಡಿ ಮಾಡ್ಕೊಂಡ್ ನೀವು ನಿಂದಿರ್ತಿಲ್ಲ. ಸುಣ್ಣ ತಂಬಕ ಅಲ್ಲದು.
ಏನ್ ಸೀರಿಯಸ್ ಐತಿಪ್ಪ?
ಏಯ್ ಸ್ವಲ್ಪ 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 ಸೀರಿಯಸ್ ಐತಿ, ಸೀರಿಯಸ್.
ಏನ್ ತೆಲಿಗಿಲ್ ಹೋಗೈತೆ ಏನಿಲ್ಲ? ಹಾ.
ಜಾಸ್ತಿ ಮಾತಾಡ್ಕೋಬೇಡ್ರಿ ಇಲ್ಲಿ. ಸ್ವಲ್ಪ ಸೀರಿಯಸ್ ಮ್ಯಾಟ್ರ್ ಐತಿ, ಕುಂದ್ರಿ ಜಾಸ್ತಿ ತಾಳ. ಯಾಕೆ 100 ರೂಪಾಯಿ ಕೊಡುವ?
ಇಲ್ಲ ಮಾದ ನಮ್ ಕಡೆ.
ಸ್ನೇಕ ಕೊಡುವ ನಿಂತ ಎಕ್ರ 100 ರೂಪಾಯಿ.
ಏ ನನ್ನ ಹತ್ರ ಇಲ್ಲ ಮಾರ್ರೆ, ನನ್ನ ಹತ್ರ ಎಲ್ಲಿದ್ ರೊಕ್ಕ ಬರ್ತಾವು?
ಕುಳ್ ಕುಟ್ಟ
ನನ್ನ ತಲೆ ಎಲ್ಲಿ ಬರ್ತಾವ ಮಾರ್ರೆ, ರೊಕ್ಕಿಲ್ಲ.
ಕೊಡು. ನಿಮ್ ತ್ಯಾಕ ಯಾರ ತ್ಯಾಕ ರೊಕ್ಕಿಲ್ಲ?
ಏನು ಮಾರ್ರೆ?
ರೊಕ್ಕಿಲ್ಲ.
ಹನಿ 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 ಬಿಡ್ಕೋಬೇಕು ನೋಡಪ್ಪ. ಹಾಗಾರ ನಿಮ್ ತ್ಯಾಕ ಯಾರ ತ್ಯಾಕ ರೊಕ್ಕಿಲ್ಲ?
ಹಾ.
ಇಲ್ಲ.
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 ಒಂದ್ ಪ್ಲಾನಿಂಗ್ ಹೇಳ್ತೀನಿ, ಒಂದ ದಿನದಾಗ ಐತಲ್ಲ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು ನೋಡ್.
ಅಂತ ಪ್ಲಾನ್ ಏನೋ ಮರೆ, ಅಂತ ಪ್ಲಾನ್ ಏನ?
ತಡಿ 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 ತಡ್ರಿ, ಮತ್ ನನ್ ಮ್ಯಾಗ ಬಿದ್ರಿ.
ಹಾ ಹಾ
ಹೇಳ.
ನಮ್ಮ ಊರಾಗ ಸಾವ್ಕಾರ ರಘು ಅಂತದಲ್ಲ, ಹಾ, ಅವ್ರ ತಂಗಿ ದಿನಾ ಟ್ಯೂಷನ್ ಹೋಗ್ಕಳ.
ಹಾ ಅದನ. ಹ್ಮ್.
ಅವ್ರ ತಂಗಿ ಯಾರ? ಆಕಿ ಗಿಡ್ಡಿ
ಕೊಳ್ಳಿ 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 ಇಟ್ಟು ಇಟ್ಟದಾಳ ಮಾಮ.
ಹಾ,
ಕೆಂಪಗ ಅವೇ ಕೆಂಪಗ ಅದಾಳಲ್ಲ.
ಹಾ ಹಾ ಹಾ
ಆಕಿನ ಆಕಿನ ನೋಡ,
ಈಟ್ ಐತಲ್ಲ ಆಕಿ.
ಹಾ ಹಾ
ಆಕಿನ
ಹಾ ಹೌದಾ?
ಹಾ
ದಿನಾ ಹೊಕ್ಕಿರ್ತಾಳ ಟ್ಯೂಷನ್ಕ.
ಹಾ.
ಕಿಡ್ನಾಪ್ ಮಾಡ್ಬಿಡು.
ಯವ್ವ.
ಚಪ್ಪಲ್ ತಗೊಂಡು ಹೊಡಸ್ಕೊಳ್ಳೋ ಪ್ಲಾನ್ ಇಟ್ಟಾನ ಮಾಮ ಇವ.
ಈಗ ಹಿಂಗ ಹೆಂಗಪ್ಪ ವಿಚಾರ ಭಾಳ ತಪ್ಪಾಗತ್ತೆ.
ಜೈಲಿಗೆ ಹಾಕಿಸ್ತೀನಮ್ಮ ನೀನು.
ಏ ಜೈಲಿಗೆ ಹಾಕ್ಸೋದಿಲ್ಲ ಏನಿಲ್ಲ, ನನ್ನಿಂದ ಪೊಲೀಸರು ಅದಾರ.
ಎಲ್ಲೇ?
ಇಲ್ಲ ಇಲ್ಲ ಅಲ್ವಾ, ಅಲ್ಲೇ ಅಲ್ಲೇ ಹಾ, ಅಲ್ಲೇ ಅದಾರ.
ಅಲ್ಲೇ ಅದಾರ.
ಏ ಇಲ್ಲಿ ಇಲ್ಲ, ಅಲ್ಲೇ ಬಿಟ್ಟು ಬಂದೆ ಅವ್ರನ್ನ.
ಮೊನ್ನೆ ಇಲ್ಲಿ ಎಲ್ಲೇ ಇಟ್ಟಿದ್ರಂತವ್ರು.
ಹಾ, ಅಲ್ಲೇ ಬಿಟ್ಟು ಬಂದೆ ಅವ್ರನ್ನ. ಅದಕ್ಕ
ಹಿಂಗಾರ ನಾ ನಿಮ್ ಜೊತೆ ಕೈ ಗುಡಿಸ್ತೇನೆ.
ಹಾ, ಇವ
ಕೈ ಜೋಡ್ಸು, ಡ್ಯಾಶ್ ಡ್ಯಾಶ್ ಎಲ್ಲ ಜೋಡ್ಸು, ಜೈಲಿಗೆ ಹೋಗಿ ಕೆಲಸಪ್ಪ, ನಾ ಅಂದ್ರ ಒಲ್ಲೆ.
ನಿಜವಾದ ದೋಸ್ತ
ಕರಿ ಕರಿ, 10 ಲಕ್ಷ ರೂಪಾಯಿ ಕರಿ.
ಏ ಕುಟ್ಟ, ನೀ ಏನ್ ಕುಟ್ಟಕತ್ತೀರಿ ಅಪ್ಪ? ಸರಿ, ಸರಿ, ಇಲ್ಲಿ. ಕರಿತೀನಿ ತಡಿ ಅವ್ರನ್ನ, ಒಂದ ನಿಮಿಷ ನಿಂದ್ರ, ಕರಿತೀನಿ ತಡಿ. ನೀ ಮತ್ ನನ್ ಕೊಟ್ಟಿ ಇಲ್ಲೇ ಕೆಡಿಗೆ.
10 ಲಕ್ಷ ಬರ್ತಾವ.
ಏ 10 ಲಕ್ಷ ಬರ್ಲಿ, 1 ಲಕ್ಷ ಬರ್ಲಿ, ತಡಿ ಮರ, ಕರಿತೀನಿ ತಡಿ. ಏ ದೋಸ್ತ ಬಾರೋ, ಬರ್ರಿ ಬರ್ರಿ ಓ, ಬರ್ರಿ ಓ ದೋಸ್ತರ.
ಮಾಮ, ಏನ್ ಮಾಡೋದ ಮತ್ ಕರೆಕ್ಟ್
ಏ ಬರ್ರಿ ಬರ್ರಿ, ನನ್ ಮಾತ್ ಕೇಳ್ರಿ ಇಲ್ಲಿ ಸುಮ್ಮನ ನೀವು.
ಏನ್ ಕರಿತಾನೋ ಮರ ಕರೀದು.
ಅಲ್ಲೋ, ನೀನು ಜೈಲಿಗೆ ಗುದ್ಮುರ್ಗಿ ಹಾಕಿ ಗುದ್ಸಾಕ್ ನೋಡಾಕ್ತೀನಿ ನಮ್ಮನ.
ಇಲ್ಲ ಇಲ್ಲ, ಏ ಇಲ್ಲ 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 ಇಲ್ಲ, ಜೈಲಿಗೆ ಏನ್ ಹಾಕ್ಸಲ್ಲ, ನಾಗಲ್ಲಿ ಹೇಳಿದ್ನಲ್ಲ.
ಹ್ಮ್ ಹ್ಮ್
ಇಲ್ಲ, ಜೈಲಿಗೆ ಹಾಕ್ಸಲ್ಲ.
ಹ್ಮ್
ಈಗ ಸುಮ್ಮ ಇದೊಂದು ಮಾಡ್ಬಿಡು, ಲೈಫ್ ಸೆಟ್ಲ್ ಆಗುತ್ತ.
ಹ್ಮ್
ನನ್ನ ಮಾತು ಕೇಳ, ಅವ್ರ ಇವ್ರ ಯಾಕೆ ಹೋಗಿ ದುಡಿದ್ರ ಏನೈತಿ? ನನ್ನ ಮಾತು ಕೇಳ್ರಿ.
ಮಾಮ ಹೆಂಗ್ ಮಾಡೋಣ?
ಆಯ್ತು, ಮತ್ತೆ ಇಷ್ಟು ಹೇಳಕತ್ತಾನಂದ್ರ ಏನಾಗತ್ತ ಅಲ್ಲಿ ನೋಡಿ ಬಿಡು, ಮುಂದೆ ಏನಾಗತ್ತ ಅಲ್ಲಿ ಮಾಡಿಬಿಡು ಇದನ್ನ.
ಮಾಡ್ಬಿಡು
ಮಾಡೋಣ.
ಮಾಡ್ಬಿಡು, ಇದೊಂದು ಮಾಡ್ಬಿಡು.
ರೈಟ್.
ಮಾಡ್ಬಿಡು. ಓಕೆ, ಕೈ ಯಾಕ್ರ ಹೊಸರು?
ಕೈ ಈ ಕೈ ಹಾಕಿವ್, ನಾಳೆ ಬೂಟ್ ತಗೊಂಡ್ ಹೊಡಸು.
ಏ ಇಲ್ಲ ಇಲ್ಲ, ಏ
ಏ ಇಲ್ಲ ಅಂತ ಕೆಲಸ
ಹಂಗಾಗತ್ತೋ ಯಪ್ಪ.
ಹೊಸಲ್ಲ, ಏ ಹಂಗಾಗಲ್ಲ.
ಏ
ಒಟ್ಟ
ನಾ ಹೇಳಿದ್ನಲ್ಲ.
ನಮ್ ತಂಬಾಕ್ ಸುಣ್ಣ ಹಂಗ್ ಮಾಡಲ್ಲ.
ಎಲ್ಲ ನಿನ್ ಎಲ್ಲ ನಿನ್ ಜವಾಬ್ದಾರಿ, ಏನಾದ್ರೂ ಒಟ್ಟು ಜವಾಬ್ದಾರಿಯಿಂದ.
ಹಾ, ನಂದ ಜವಾಬ್ದಾರಿ, ನಂದ ಜವಾಬ್ದಾರಿ. ಆತ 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 ಆತ, ನನ್ ಜವಾಬ್ದಾರಿ, ನನ್ ಜವಾಬ್ದಾರಿ.
ಹಾ, ರೆಡಿ, ಬರ್ರಿ
ಏಯ್
ಈ ಬೆಳಗ್ಗೆ ಹೋದಕ್ಕೆ ಟ್ಯೂಷನ್ಕ ಇನ್ನಾದ್ರೂ ಬರ್ಲಿಲ್ಲ, 5 ಗಂಟೆ ಆತು. ಮಳೆ ದಿನ ಈ ಹುಡುಗಿ ಎಲ್ಲಿಯಪ್ಪ ಅಂತೀನಿ ನಾನು.
ಮಾಮ. ಮಾಮ, ಆಕಿ ಇಲ್ಲೇ ಅದಾಳ ಹುಡುಗಿ. ಎತ್ತಕೊಂಬರ್ಲ? ತಗೊಂಬ. ಅವಿ, ಇದು ಅಡ್ರೆಸ್ ಎಲ್ಲಿ ಬರ್ತ ನೋಡವಿ ಇದು? ನೀ ರಘುವ್ರ ತಂಗಿ ಅಲ್ಲ ಅವಿ?
ಹೌದು.
ಇದು ಅಡ್ರೆಸ್ ಎಲ್ಲಿ ಬರ್ತ ನೋಡು.
ಈ ಮುರ್ದಿದ್ ಫೋನ್ ತಗೊಂಬಂದು ಮತ್ತ ಆಟ ಎಬ್ಸಿರ ನೀವು?
ಏಯ್, ಬಾಯ್ ಮಾಡ್ತೀಯ ನಮ್ಗ?
ಅದೇ ಮೊದ್ಲೇ.
ಓಯ್ ಅಣ್ಣ, ನೀವೇನೋ ದೇವಸ್ಥಾನಕ್ ಬಾಡಿಗೆ ಹೋಗೋದೈತಿ ಅಂತ ಇಲ್ಲಿ ಕಿಡ್ನಾಪ್ ಮಾಡಕತ್ತೀರಲ್ಲ. ತಡಿ, ಇಲ್ಲಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀನಿ, ನಿಮ್ ನಾಯಿ ಒದಸ್ತೀನಿ ಇಲ್ಲೇ.
ನಿನಗ ಬಾಡಿಗೆ ಕೊಟ್ರ ಆತಿಲ್ಲ, ನೀ ಸುಮ್ ಮುಚ್ಕೊಂಡ್ ಗಾಡಿ ಹೊಡಿ, ನೀನ್ ಹೆಚ್ಚಿಗೆ ಮಾತಾಡ್ಬೇಡ.
ನೀ ಫೋನ್ ಕಸ್ಕೊಂಡ್ರ ಇಲ್ಲ, ನೀ ಫೋನ್ ಕಸ್ಕೊಂಡ್ ನಾಯಿ ಮಾಡಿ ಇಲ್ಲೇ ಪೊಲೀಸ್ ಸ್ಟೇಷನ್ ಐತಿ ತಡಿ ಇಲ್ಲೇ.
ಎಲ್ಲಿ ಎಲ್ಲಿ ಬಿಡೋಲ್ಲ.
ಡ್ರೈವರ್, ನಿಂಗ ಆಮೇಲೆ ಪಗಾರ ಕೊಡ್ತಾ, ನಿನ್ ಪೇಮೆಂಟ್ ಕೊಡ್ತೈತೆ, ಸರಳ ಗಾಡಿ ಸ್ಟಾರ್ಟ್ ಮಾಡು.
ಏ ನನ್ನ ಪಗಾರ ಬೇಡ, ನನಗೆ ಏನ್ರ ಕೇಸ್ ನಮ್ಮ ಮೇಲೆ ಬರ್ತಾವ.
ಏಯ್, ಮಚ್ ಕೊಡಿಲ್ಲ ಫಸ್ಟ್.
ಮಚ್ ಕೊಡು ಪಟ್ಟನ.
ಮಚ್ ಕೊಡು, ಮಚ್ ಕೊಡು, ಮಚ್ ಕೊಡು.
ಅರ್ಜೆಂಟ್ನ್ಯಾಗ ಮರ್ತು ಬಂದ್ಬಿಟ್ಟಿನಿ.
ಏಯ್, ಗಾಡಿ ಬಿಡು, ಗಾಡಿ ಬಿಡು, ಮುಂದ್ ಬಿಡು, ಇಲ್ಲ ಚೂರ್ ಸಾಯಿ ಹೊಡೆದ್ ಬಿಡ್ತೀನಿ ನಾ. ಗಾಡಿ ಬಿಡು, ಗಾಡಿ ಬಿಡು. ಏಯ್, ಇವ್ನು ನೋಡಿ ಎಷ್ಟು ಡೌರನಿ. ಏಯ್, ಗಾಡಿ ಬಿಡು.
ಅಣ್ಣ ಬರಲ್ಲ, ಗಿಣ್ಣ ಬರಲ್ಲ ಇಲ್ಲಿ.
ಯಾರೋ ಬರಲ್ಲ ಈಗ.
ನಮ್ಗೆ ದುಡ್ಡು ಕೊಟ್ರೆ ಮಾತ್ರ ಬಿಡ್ತೀವಿ.
ಪೊಲೀಸ್ ಗಾಡಿ ಚಲೋ ಆತು.
ಹೊಡಿ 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 ಮಾಮ, ಹೊಡಿ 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 ಒಳಗೆ. ಹಾ.
ಅವ್ನ ಅಲ್ಲಿ ಕಟ್ಟೋದು ಇಲ್ಲಿ ಐತ್ ಬಾ, ಇಲ್ಲಿ ಇಲ್ಲಿ ಈಕಿನ ಕಟ್ಟಬಾ ಇಲ್ಲಿ. ನೀ ಅಲ್ಲಿ ಹೋಗಿ
ಏ, ಏನ್ ಮಾಡ್ತೀರಾ?
ಕಟ್ಟ ಕಟ್ ಕಟ್ಟ.
ಕೈ ಕಟ್ಟು, ಕೈ ಕಟ್ಟು, ಕೈ ಕಟ್ರು, ಕೈ ಕಟ್ರು ಮಗುನ. ಕೈ ಹಿಡ್ದಾಕ್ರು, ಕೈ ಕೈ ಕಟ್ರು, ಕೈ ಕಟ್ರು, ಕೈ ಕಟ್ರು, ಕೈ ಕಟ್ಟು, ಕೈ ಕಟ್ಟು, ಕಟ್ಟು, ಕೈ ಕಟ್ಟು.
ಬಾಯಾಗಾರ ಬಿತ್ತು ರೂಪಾಯಿ.
ಏ ಆಕಿ ಬಾಯಿಂದ ಅರಿಬಿದಿಗೆ ಆಕಿ ಏನ ಮಾಡ್ತಾವ.
ನಿನ್ ಮಕ ನೋಡಿದ್ರೆ ಹಂದಿಗೆ ಮೇಯ್ಸದಂಗ್ ಕಾಣ್ತಿ. ಏ, ನಿನ್ ಮಕ ನೋಡಿದ್ರೆ ಮಾ ತಿಂದು ತಿಂದು ಬಾಯಾಗ ಪಾಚನೆ ಆಗೈತಿ. ಹೊಟ್ಟೆಗೆ ಅನ್ನ ಹೋಗ್ತೀರ, ಹೇಳ್ ತಿಂತೀರ ನೀವು? ಆ ಬರ್ಲಿ, ನಮ್ಮ ಅಣ್ಣಗೆ ಹೇಳ್ತೀನಿ.
ಬಾಯಿಗೆ ಅರಿಬಿ ತುರುಕಿ ಆಕಿ ಸುಮ್ಮನೆ.
ನಮ್ಮ ಪರಿಸ್ಥಿತಿ ಕೆಟ್ಟ ಬಿಟ್ಟೈತಿ, ಬಾಡಿಗೆನಿಲ್ಲ ಏನಿಲ್ಲ. ನೀವು ಕಿಡ್ನಾಪ್ ಮಾಡಿರಲ್ಲ, ನಾನು ಬಾಡಿಗೆ ಕೊಟ್ಟು ಕೊಟ್ಟು ಬಿಟ್ರೆ ನಾ ಹೋಗ್ಬಿಡ್ತೀನಿ.
ಅಪ್ಪ, ಅವ್ರು ದುಡ್ಡು ಕೊಡೋ ಮಟ ನಿನಗ ಬಾಡಿಗೆ ರೊಕ್ಕ ಕೊಡಕ್ ಆಗೋದಿಲ್ಲ. ಅವ್ರು ಕೊಡೋ ಮಟ ಮುಚ್ಕೊಂಡ್ ಇಲ್ಲಿ ಇರು.
ಅವ್ರು ದುಡ್ಡು ಕೊಡ್ತಾ ನಮ್ಗೆ ಇರಕ್ಕಾಗಲ್ರಿ, ಬೇರೆ ಕೆಲಸ ಹೋಗ್ಬೇಕು ನಾವು.
ಇರೋಕ್ಕಾಗಲ್ಲ, ನೀನ್ ಕಟ್ಟಿ ಹಾಕ್ತಿವಿ.
ಹಿಡ್ಕೊಂಡ್ ಕಟ್ಟಿ ಬಿಡ ಬರ್ರಿ.
ಕೂಟ ಊಟ ತರಕ್ ಹೋದವ್, ನಿನ್ನೆ ಹೋದವ್, ನೀವು ಇವತ್ತವರೆಗೆ ಬಂದಿಲ್ಲ. ಅವ್ ಫೋನ್ ಮಾಡವ್, ಎಲ್ಲಿ ಕೇಳು.
ಇಲ್ಲ ಇಲ್ಲ, ಫೋನ್ ಹಚ್ಚಕತ್ತೀನಿ ಆದ್ರೆ ಎತ್ತವಲ್ಲವ. ಬರ್ತಾನ ಬರ್ತಾನೆ ಸದ್ಯ.
ಏ ಬೇಗ ಕರ್ಸಪ್ಪ, ಬೇಗ ಕರ್ಸ, ಬೇಗ ಕರ್ಸ.
ಇಲ್ಲ ಇಲ್ಲ, ಕರ್ಸ್ತೀನಿ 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 ಸದ್ಯ ಕರ್ಸ್ತೀನಿ.
ಏ ಇವ್ ಬಟ್ಟಿ ಬಟ್ಟಿ ಏನ್ ಏನು ಏನು
ಏ, ನೀವು ಕಿಡ್ನಾಪ್ ಮಾಡೋ ತರ ಕಾಣ್ತೀರಿ, ಹಂದಿ ಮೇಯ್ಸೋ ತರ ಕಾಣ್ತೀರಿ. ಹೋಗ, ಎಲ್ಲರೂ ರೊಕ್ಕ ಕೊಡ್ತಾರ ನೋಡ್, ಮಾಡೋಗು.
ಯವ್ವ, ನಾವೇನು ಹಂದಿ ಮೇಸರ ಅಲ್ಲ, ಇದನ್ ಮಾಡೋರಲ್ಲ, ಕಿಡ್ನಾಪ್ ಮಾಡೋರಲ್ಲ. ನಮಗ ಪಯ್ಯ ಬೇಕಲ್ಲ, ಪಯ್ಯ ಪಯ್ಯ. ಅದಕ್ಕೆ ನಿಮ್ಮ ಅಣ್ಣನ ತ್ಯಾಗ ರೊಕ್ಕ ಬಲಕತ್ತ
ಪಯ್ಯ ಬೇಕು,
ಎಣ್ಣೆ ಕುಡಿಯಕ್ ಪಯ್ಯ ಬೇಕು, ಪಯ್ಯ.
ಅದಾವು. ಪಯ್ಯ ಪಯ್ಯ ಬೇಕಲ್ಲ, ಅದಕ್ಕೆ ಕಿಡ್ನಾಪ್ ಮಾಡಿ ನಿನ್ನ.
ಪಯ್ಯ ಬೇಕಾ ನಿನಗ? ಪಯ್ಯ ಕೊಡ್ತೀನಿ. ಅಲ್ಲಿ ಬೇಕು, ಅಲ್ಲಿ ಬೇಕು, ಅಲ್ಲೇ ಜಾಗದಾಗ ಇಡ್ತೀನಿ. ಅವ್ವ! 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 ಅಣ್ಣ! ಅಣ್ಣ!
ಈಕಿನ್ನ ಅಲ್ಲಿ ಬಿಚ್ಚಿ ಅಲ್ಲಿ ಕಟ್ಟಿ ಒಗದ್ ಬಿಡಂಬರಿ, ಕಾಲ ಕೈ ಕಟ್ಟಿ ಅಲ್ಲೇ ಒಗದ್ ಬಿಡಂಬರಿ.
ಏ ಬಿಚ್ಚು ಬಿಚ್ಚು ಅವ್ರಿಗೆ. ಅವ್ರ ಅಣ್ಣ ಬರೋವರೆಗೂ ಇವಾಗ ಬಿಡೋದೇ ಬೇಡ.
ತಡಿಯಪ್ಪ, ಇಲ್ಲೊಂದ್ ತಡದ ಐತಿ, ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ.
ಏ ಬಿಡುದ್ ಬೇಡ, ಬಿಡದ ಒಟ್ಟ ಬಿಡದ ಬೇಡ ಆಕಿನ್ನ.
ಹಾ. ಸಮರ್ಸಿ ಬರ್ಬೇಕು, ಆಮೇಲೆ ಬಿಡ್ಬೇಕು.
ಏ ಎಲ್ಲಿ ಹಾಕಿರಿ ಕೊಳವ ಕುಂದ್ರ ಇಲ್ಲಿ.
ಹಿಡ್ಕೊ. ಏ ಕುಳ್ಳಿ ಕುಳ್ಳಿ.
ಕಟ್
ಕಟ್ರಿ ಬೇಷ್.
ಬೇಡ, ಬೇಡ, ನಮ್ಮ ಅಮ್ಮ ಬರ್ಲಿ ನಿನ್ನ ಕಾಲ್ ಕಾಲ್ ಕಡಿತಾಳ.
ತುರ್ಕು ತುರ್ಕು ತುರ್ಕು.
ಬೇಡ.
ಯಪ್ಪ, ಕನಪ.
ಆ, ಆ,
ಏಯ್,
ಆ, ಆ, ಕಾಪಾಡಿ!
ಯಾರಾದ್ರೂ ಕಾಪಾಡಕಿಲ್ಲ, ಯಾರಿಲ್ಲ.
ಯಾರ ಅನ್ನಿಲ್ಲ, ಯಾರಿಲ್ಲ.
ನಮಗ್ 10 ಲಕ್ಷ ತಗೊಂಡ್ ಕೊಡ್ಬೇಕು, ಆಮೇಲೆ ಬಿಡ್ಬೇಕು ಅಷ್ಟೇ ನಾವು. ಆಯ್ತು, ಬೇಗ ಕಟ್ಟು, ಬೇಗ ಕಟ್ಟು.
ಕಟ್ಟಿದ್ರೇನ್ರಿ? ಬಿಡ್ರಿ.
ಬೇಡ.
ಹಿಂಗ ಹಿಂಗ ಹಿಂಗ.
ರೈಟ್. ಏಯ್, ಆ ಡಬ್ಬ ನನ್ನ ಮಗ ಅವ್ರ ಅಣ್ಣ ಫೋನ್ ಮಾಡಲೇ.
ಹಾ, ಹಚ್ತೀನಿ ಹಚ್ತೀನಿ ತಡಿ, ಹಚ್ತೀನಿ ತಡಿ.
ಫೋನ್ ಮಾಡು, ಹಚ್ಚು ಮತ್ತೆ ಪಟ ಪಟ ಹಚ್ಚು.
ಫೋನ್ ಮಾಡು ಬೇಗ. ರೊಕ್ಕ ಕೊಟ್ರ ಬಿಟ್ಟು ಬಿಡ್ತೀವಿ ನಾವು ನಿನ್ನ.
ಹಲೋ ರೀ ಅಣ್ಣಾರ,
ಹಾ, ಯಾಕಪ್ಪ?
ನಾನ್ರಿ ನಿಮ್ ತಂಗಿನ ಕಿಡ್ನಾಪ್ ಮಾಡೀವ್ರಿ. ನಮ್ಗೊಂದ್ ಸ್ವಲ್ಪ ರೊಕ್ಕದ ಹರ್ಕತ್ ಇತ್ರಿ, ಅದಕ್ಕ ರಾತ್ರಿ ಕ್ರಾಸಿಗೆ ಹೋಗ್ಬೇಕಲ್ರಿ, ಅದ್ರ ಸಂಬಂಧ ಕಿಡ್ನಾಪ್ ಮಾಡೀವ್ರಿ.
ಬಾಯ್ ಮತ್ ಹೋತ್ ಬಾಯ್
ಸ್ವಲ್ಪ
ಅಲ್ಲಿ ಖಾಲಿ ಸೋ ಮಕ್ಕಳ ಕಿಡ್ನಾಪ್ ಮಾಡ್ಕಿಂತ ದುಡ್ಕೊಂಡ್ ತಿನ್ರಿ, ದುಡ್ಕೊಂಡ್ ತಿನ್ರಿ, ಇದು ಮಾಡ್ಲಿ, ಕಿಡ್ನಾಪ್ ಯಾಕೆ ಮಾಡ್ರಿ ಮನ್ಸೋಲ್ಕ?
ಮತ್ ಬಾಯ್ ಮತ್.
ಇಲ್ರಿ ಅಣ್ಣಾರ, ಹಿಂದಕ್ಕೊಮ್ಮೆ ಕಿಡ್ನಾಪ್ ಮಾಡಿದ್ವಿ, ಅವ್ರು ಪೊಲೀಸರನ್ನ ಕರೆಸಿ ಒದಿಸ್ಬಿಟ್ಟಾರ್ರಿ. ಅದಕ್ಕ ನಮ್ಗ ಒಂದ್ ಸ್ವಲ್ಪ ಇದು ಅನ್ಸುತ್ರಿ. ನೀವರ ರೊಕ್ಕ ಕೊಟ್ಟು ಪುಣ್ಯ ಕಟ್ಕೋರಿ ಒಂದಿಟ್ಟು.
ತಂಗಿಗೆ ಏನಾರ ಆತಪ್ಪ ಅನ್ನೋದು ಒಂದು ಪುಣ್ಯ ಐತಿ, ಏನಾದ್ರೂ ನೀವು ಜೀವಂತ ಉಳಿಸಲ್ಲ, ಕೊಡ್ಬಿಡ್ತೀನಿ ಮಕ್ಕಳ.
ಜೋರ ಬೈ.
ರೊಕ್ಕ ಕೊಟ್ಟು ಪುಣ್ಯ ಕಟ್ಕೋರಿ.
ಹೇಯ್, ಹಿಂಗನ ಮಾತಾಡೋದು? ತಂಬ ಇಲ್ಲಿ. ಹಲೋ,
ನೀ ಯಾರಪ್ಪ ಗುದ್ದಕಿಶಪ್ಪ?
ನಾನಾ ನಿಮ್ ತಂಗಿನ ಕಿಡ್ನಾಪ್ ಮಾಡ್ದವದೀನಿ ನಾನು.
ಹಾ, ನನ್ನ ತಂಗಿ ಮ್ಯಾಲೆ ಒಂದ್ ಅಗಳನ್ನ ನೀವು ಖರ್ಚಾಕಿರಪ್ಪ, ನಿಮ್ ಜೀವಂತರ ಬಿಡಗಲ್ಲ, ನಿಮ್ ಎಲ್ಲಿ ಹೋಗ್ಕರ್ ಬಿಡಲ್ಲ ನಾ.
ಏ ಗಣಮಗನ, ನೀ ರೊಕ್ಕ ತಗೊಂಬಾ ಮೊದ್ಲ, ಆಮ್ಯಾಗ ಏನ್ ಮಾಡ್ತಿ ಮಾಡಾಕತ್ತಿ ಅಂತ.
ಎಷ್ಟ್ ಬೇಕ್ ರೊಕ್ಕ?
10 ಲಕ್ಷ
10 ಅಲ್ಲ, 15 ಲಕ್ಷ ಕೊಡ್ತೀನಿ ನಿನಗ.
ತಗೊಂಡು ಬಾ.
ಹಲೋ ತಮ್ಮ, ರೊಕ್ಕ ತರ್ಬೇಕಂದ್ರ ಲೊಕೇಶನ್ ಎಲ್ಲಿ ಐತದ?
ಹಾ, ಲೊಕೇಶನ್ ಇಲ್ಲಿ ಗುಡ್ಡು ಡ್ಯಾಮ.
ಗುಡ್ಡು ಡ್ಯಾಮ.
ಹಾ, ಗುಡ್ಡು ಡ್ಯಾಮಿಗೆ ತಗೊಂಬಾ, ನೀ ಒಬ್ನ ಬರ್ಬೇಕ.
ನೋಡ್ರಪ್ಪ ತಮ್ಮರ ದೋಸ್ತರ, ನಡ್ರಿಯಪ್ಪ, ನಮ್ ತಂಗಿ ಕಿಡ್ನಾಪ್ ಮಾಡಂತ ಹೋಗಿ ಬರ ನಡ್ರಿ.
ಏ, ನೀ ಒಬ್ನ ಬಾ, ಯಾರನ್ನೂ ಕರ್ಕೊಂಡ್ ಬರ್ಬೇಡ.
ನಾ ಒಬ್ನ ಬರ್ತನಪ್ಪ, ಮತ್ತೆ ಏನ ಪೊಲೀಸ್ ಕರ್ಕೊಂಡ್ ಬರ್ಲಾಗತ್ತ ಏನ?
ಪೊಲೀಸರ್ನವ್ರನ್ನ ಕರ್ಕೊಂಡ್ ಬಂದೆ ಅಂದ್ರೆ ಮತ್ ನಿಮ್ ತಂಗಿನ ಇಲ್ಲೇ ಮರ್ತು ಬಿಡ್ಬೇಕು ನೋಡ್ ನೀನು.
ನಮ್ ತಂಗಿಗೆ ಏನಾರ ಏನಕ್ಕೇನಾರ ಆತಪ್ಪ ಜಾರ್ ಗರ್ತ ಒಂದ್ ಕಚ್ಚನ ಏನಾರ ಮುಟ್ತಪ್ಪ, ನಿನ್ ಜೀವಂತರ ಉಳ್ಸಲ್ ನಿಮ್ನ.
ನಿಮ್ ತಂಗಿಗೆ ಏನು ಆಗ್ಬಾರ್ದಪ್ಪ ಅಂತಂದ್ರ ನೀನು ಒಬ್ನೇ ಬರ್ಬೇಕು.
ಒಬ್ಬನೇ ಬರ್ತೀನಿ ನಾನು.
ನೀ ಒಬ್ನೇ ಬಂದಪ್ಪ ಅಂತಂದ್ರ ನಿಮ್ ತಂಗಿಗೆ ಏನಾಗಲ್ಲ. ಯಾರನ್ನಾರ ಕರ್ಕೊಂಡ್ ಬಂದೆ ಅಂದ್ರ ನಿಮ್ ತಂಗಿನ ಮರ್ತು ಬಿಡುದ್ ನೀನು.
ಹಾ, ಏ ಹುಡ್ರ, ಹೋಗ್ಬರ ಬರ್ರಿ ನಮ್ಮ ಅಂತ ಹೋಗ್ಬರಂ ಬರ್ರಿ. ಈ ಗ್ರಾನಿಡ್ಕಿಂತ ನಮ್ದು ಹೆಚ್ಚಿಂದ ನಮ್ ತಂಗಿ ಮುಖ್ಯ. ಬರ್ರಿ, ಹೋಗ್ಬರಂ ಬರ್ರಿ. ಹಾ, ಬರ್ರಿ.
ಅಣ್ಣಾರ ತಂಗಿ ಜೊತೆ ಗನ್ಮ್ಯಾನ್ ಕಳ್ಸಲನ್ರಿ ಇದು ಟ್ಯೂಷನ್ ಹೋದಾಗ?
ಓ ನಿನ್ನ ಕಾಲ್ ನನ್ನ ಮಗ ರೀ, ಮೂರನೇ ಏಂತಿ ಮೂರನೇ ಮಗಳದು ಡೆಲಿವರಿ ಮಾಡಕ್ ಹೋಗ್ಯನ್ರಿ.
ಹ್ಮ್.
ಅಲ್ರಿ ಮಲಕ್ರ, ಅವ್ರ ಕಿಡ್ನಾಪರ್ ಯಾರ ಇಲ್ರಿ, ಅವನಾಗಿರ್ರಿ. ಅರ್ಧ ಡ್ಯಾಮ್ನಾಗ ಸಣ್ಣ ಕೊಡ್ದ್ ಬಿಡ್ತೀನ್ರಿ ಅವ್ರು.
ಕಡದಲ್ಲ ಸಣ್ಣ ಎಡಿನ ತುಂಬಣ ಬರ್ರಿ.
ಬರ್ರಿ.
ಬರ್ರಿ ಬರ್ರಿ. ಹ್ಞೂ.
ಅಲ್ರಿ ಮಲಕ್ರ, 10 ಲಕ್ಷ ರೂಪಾಯಿ ಕೇಳ್ಯಾರಂತೀರಿ, ಒಂದ್ ರೂಪಾಯಿನೂ ಕೈ ತಂದಿಲ್ರಿ ನೀವು.
ಅವಾಗ 10 ಲಕ್ಷ ರೂಪಾಯಿನೂ ಕೊಡನು, ಬಾಡ್ ಊಟನು ಮಾಡ್ಸನು. ಬರ್ರಿ, ಹೋಯ್ ಬರ್ರಿ ಬರ್ರಿ.
ಬರ್ರಿ.
ಹಾ, ಈ ಮಕ್ಳು ಬಂದ್ರ ರೊಕ್ಕ ಬಂದು ಇನ್ನ ಸೀದಾ ಕ್ರಾಚಿಗೆ ಹೋಗುದ. ಬರ್ಲಿ ಬರ್ಲಿ ಅವಳ. ಹಾ, ರೊಕ್ಕ ಬಂದು ರೊಕ್ಕ ಬಂದು ರೊಕ್ಕ ಬಂದು ರೊಕ್ಕ ಬಂದು.
ಬಂದ್ರು ಅವ್ರು.
ಎಲ್ಲಿ ಬಂದ್ರಿ? ಎಲ್ಲಿ ಬಂದ್ರಿ?
ಬಂದರ.
ಬರ್ರಿ. ಅಲ್ಲಿ ಅಲ್ಲಿ.
ನಮ್ಮ ಹುಡ್ರು ಇತ್ತಾಗ ಹುಡ್ಕಾಡ್ಕೊಂತ ಅವ್ರು ಹೋದ್ರು, ನಾ ಇತ್ತಾಗ ಬಂದೆ. ಇವ್ ಕಿಡ್ನಾಪ್ ನನ್ನ ಮಕ್ಳಾರ ಎಲ್ಲಾರು ಮಾಡಿರ್ಬೇಕು ಇವ್ರು ಹೆತ್ತಿ.
ಕಟ್ರಿ ಕಟ್ರಿ, ಬಾಂಬೆ ಕಟ್ಟಾಕು, ಬಾಂಬೆ ಕಟ್ಟಿ ಇವನಿಗೆ ಫಸ್ಟ್. ರೊಕ್ಕ ತೊಗೊಂಬಂದ್ರ ಹಂಗ ಕೈ ಅಲ್ಗಾಡ್ಕೊಂಡ್ ಬಂದೆ. ಕಟ್ಟಿದ? ಸರಿ.
ಕಟ್ಟಿದೆ. ಏ, ಬ್ಯಾಗ್ ತುರ್ಕು.
ರೊಕ್ಕ ಎಲ್ಲೆ? ರೊಕ್ಕ ಎಲ್ಲೆ? ರೊಕ್ಕ ಎಲ್ಲೆ?
ಬ್ಯಾಗ್ ತುರ್ಕು.
ರೊಕ್ಕ ಎಲ್ಲೆ? ರೊಕ್ಕ ಎಲ್ಲೆ?
ಎಲ್ಲಿ?
ಎಲ್ಲಿ?
ಎಲ್ಲದು?
ಬೈಗಿಡು ಮಾಮ. ಬೈಗಿಡು, ಬೈಗಿಡು.
ಒಬ್ಬನ ಬಾ ಅಂತ ಹೇಳಿದ್ವಿ, ನೀವು ಮಂದಿನೇ ಕರ್ಕೊಂಡ್ ಬಂದಿ. ಎಲ್ಲಿ ನಿಮ್ ತಮ್ಮರಿದ್ದ ಕತೆ? ಎಲ್ಲಿ ಹೋದ್ರು? ಹೋದ್ರು ಅವರು.
ಬಿಡ್ರು ನಮ್ ತಂಗಿನ.
ಕಟ್ ಕಟ್ ಕಟ್. ಹಗ್ಗ ಹಗ್ಗ ಕೊಡು, ಹಗ್ಗ ಕೊಡು.
ಮಾದ, ಹಗ್ಗ ತುಂಬ. ತಡ್ರಿ. ಹಾ, ರೈಟ್.
ಸಾವ್ಕಾರ ಮಂದಿ ಹಿಂಗ ನೀವು ತಿನ್ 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 ಹಬ್ಕೊನ.
ಹೆಣ ಹೆಣ ಆದಂಗ ಏನ್?
ಮಂದಿ ಕುಡಿ ಮಂದಿ ಸಾವ್ಕಾರ ಮಂದಿ.
ಎದ್ರ ಹಿಂಗ ಹಿಡ್ಕೋಬೇಕು, ಹಿಡ್ಕೋ ಹಿಂಗ.
ಏ ಬಿಡ್ರು, ನಮ್ ತಂಗಿನ ಬಿಡ್ರು.
ಈಗ ಅವನ ಊರಾಗ ಹೋಗಿ ಎಲ್ಲ ಮಂದಿ ಇದು ಮಾಡ್ತಾನವ.
ಏ ಏ ಬಿಡ್ರು, ನಮ್ ತಂಗಿ ಕಾಪಾಡ್ರಿ, ಕಾಪಾಡ್ರು.
ಏ ಮಾತ.
ಏ ಬಿಡ್ರು, ಏ ಬಿಡ್ರು.
हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಅಮ್ಮ ಅಮ್ಮ ಅವ್ವ ಯಬ್ಬೋ, ನಮ್ ತಂಗಿ,
ದುಡ್ಡು, ರೊಕ್ಕ
ರೊಕ್ಕ
ನಮ್ ತಂಗಿ,
ರೊಕ್ಕ ರೊಕ್ಕ
ರೊಕ್ಕ ರೊಕ್ಕ
ಏಯ್ ನಮ್
ಏಯ್
ರೊಕ್ಕ
ತಂಗಿ ಬಿಡ್ಲಿಲ್ಲ ನಿಮ್ಮ.
ರೊಕ್ಕ ರೊಕ್ಕ.
ರೊಕ್ಕ
ನಮ್ ತಂಗಿ ರೊಕ್ಕನ ಕುಡಿತೀನಿ ಇದು.
ರೊಕ್ಕ.
ನಾವ್ ರಕ್ತ ಕುಡಿಯಾಕತ್ತೀವಿ ನೋಡಿ ಇಲ್ಲಿ ರಕ್ತ.
ಅವ್ನ್ ಬಡದ್ ಬಡದ್ ಬಡದು ರಗಡ್ ರಗಡ್ ಆತಪ್ಪ ಯಪ್ಪ, ರಗಡ್ ಆತು ಇದು ಆತಪ್ಪ ಯಪ್ಪ.
ಯಾವ ರೊಕ್ಕನೂ ಬರ್ಲಿಲ್ಲ, ಏನಿಲ್ಲ.
ಕುಂದ್ರಿ, ರೆಸ್ಟ್ ಮಾಡಮ್ಮ. ಏಯ್, ನಿಮ್ಮ ಅಣ್ಣನ್ನ ಹೊಡೆದು ನೋಡಲ್ಲಿ ಹೆಂಗ್ ಮಾಡಿ. ನೀನು ಸುಮ್ ಕುಂತಿ ಚಲೋ, ಇಲ್ಲ ಅಂದ್ರೆ ನೀನು ಹಂಗ ಮಾಡ್ತೀವಿ ಏನ? ಯಾಕ ನಿಮ್ಗ ರೆಸ್ಟ್ ಬೇಕು ಈಗ. ಬಾಳ ಮೈಕೈ ಬ್ಯಾನಾಗತ್ತು, ರೆಸ್ಟ್ ಮಾಡ್ಬೇಕು, ರೆಸ್ಟ್ ಮಾಡಮ್ಮ.
ಬಾರಪ್ಪ, ರೆಸ್ಟ್ ಮಾಡ್ಮರಿ.
ರೊಕ್ಕನು ಕೊಟ್ಟಿಲ್ಲ, ಏನೂ ಇಲ್ಲ.
ಏನ್ ಹೇಳಿದ್ ನೀನು? ನಿನ್ನ ಮಾತು ನಂಬ್ಕೊಂಡು ಬಂದ್ರ ಇಲ್ಲಿ ಗುಡ್ದಾಗ ಬಂದ್ರ ನಾವು ಸಾಯಕೈತಿವಿ. ರೊಕ್ಕ ಬರ್ತಾವ ಅಂತ ಹೇಳಿ ಕರ್ಕೊಂಡ್ ಬಂದು ಎಲ್ಲಿ ರೊಕ್ಕ?
ನಾ
ಅವ್ನ್ ಹೊಡೆದ್ವಿ, ಅವ್ನ್ಗೆ ಸಾಯಂಗ್ ಹೊಡೆದ್ವಿ, ಅಲ್ಲೊಬ್ಬನಿಗೆ ಸಾಯಂಗ ಹೊಡೆದ್ ಬಂದ್ವಿ. ಈಕಿನ ಇಲ್ಲಿ ಕಟ್ಟಾಕಿದ್ವಿ, ರೊಕ್ಕ ಎಲ್ಲಿ ಬಂದು?
ಏನೋ ಸಾವ್ಕಾರ ಅದನ ಬಾಳ ಕಸ ರೊಕ್ಕ ಅದು ಅಂತಂದು ಕರ್ಕೊಂಬಂದೆ.
ಯಾವ ಸಾಕಾರ್ಲಿ ಅವ್ ಕೂದ್ಲ ಹಿಂಗ ನಿಗರ್ಸ್ಕೊಂಡು ಟಗರ್ ತಲೆ ಇಟ್ಕೊಂಡ್ ಬಂದ ರೊಕ್ಕ ಕೊಡ್ತಾನ ಇಬ್ಬದಿಗವ
ಅವಂದು
ಬರೋಬ್ಬರಿ ಐತಲ್ಲ?
ಮಲ್ಕೊಂಬಿಡು.
ಅವನ್ ಕಿಡ್ನಿ, ಅವ್ರ ತಂಗಿ ಕಿಡ್ನಿ ತೆಗೆದು ಮಾರೋ ಜವಾಬ್ದಾರಿ ನಿಂದು.
ಅದಿಲ್ಲ. ಹಾ ಹಾ ಹಾ, ಆತ್ರ ಮಾಡಿಬಿಡೋಣ ಲಾಸ್ಟಿಗೆ.
ನಮಗ್ ರೊಕ್ಕ ಬೇಕು, ಈಗ ಹೇಳ್ತೀನಿ ನಾನು. ಏ ಸ್ನೇಕ, ಆರಾಮ್ ರೆಸ್ಟ್ ಮಾಡಮ್ಮ.
ಹ್ಮ್, ಎಸ್.
ಏನು?
ಹ್ಮ್.
ಮುಕ್ಕೊಂದರ ನನ್ನ ಅಣ್ಣನ ನನ್ನ ಕಿಡ್ನಾಪ್ ಮಾಡಿದ್ರಲ್ಲ ಇವರು. ನಮ್ಮ ಅಣ್ಣನ ಬಿಡಿಸ್ತೀನಿ, ಆಮೇಲೆ ಇವ್ರನ್ನ ಮಾಡ್ತೀನಿ, ಇವ್ರನ್ನ ಮಾಡ್ತೀನಿ ಇವ್ರನ್ನ. ನಮ್ಮ ಅಣ್ಣನ ನನ್ನ ಕಟ್ಟ್ಯಾಕ ಹೊಡಿತಾರಲ್ಲ ಇವ್ನ ಮಾಡ್ತೀನಿ ನಿಮ್ಮನ್ನ. ಅಣ್ಣ,
15 ಲಕ್ಷಕ್ಕೆ 16 ಲಕ್ಷ ಮಾಡಿದ್ರಲ್ಲಪ್ಪ ಇವರು.
ಯವ್ವ, ಇವ್ರು ಮಾಡ್ತೀನಿ, ಇವ್ರನ್ನ ಸಾಯಿ ಹೊಡಿ ಮಟ್ಟ ಬಿಡಲ್ಲ ನಾನು.
ಎಂತ ಮುಸಳ ಮಕ್ಕಳು ಇವರು. ನಾವು ಅಯ್ಯವ್ವ, ಹಾಂ, ಅಯ್ಯ, ಹಾಂ, ಅಯ್ಯಪ್ಪ, ಅವ್ವ, ಯಪ್ಪ, ಅವ್ವ, ಐತಿ.
ಅವ್ವ, ನಮ್ಮ ಅಣ್ಣಗೆ ಎಷ್ಟು ರಕ್ತ ಹತ್ತೈತಿ ಯವ್ವ. ಅಣ್ಣ ಮಾಡ್ತೀನಿ, ನೀವು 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 ಸಾಯಿ ಹೊಡಿ ಮಟ್ಟ ಬಿಡಲ್ಲ
10 ಲಕ್ಷಕ್ಕೆ ಹೋಗಿ 15 ಲಕ್ಷ ಮಾಡಿದ್ರಲ್ಲಪ್ಪ ಯಪ್ಪ. ಅಯ್ಯ ಅಯ್ಯಪ್ಪ, ಅಯ್ಯ, ಹಾಂ, ಅಯ್ಯ ಅಯ್ಯ,
ಇವ್ರನ್ನ, ಬಿಡಲ್ಲ ನಾ ಬಿಡಲ್ಲ.
ತಂಗಿವ, ತಂಗಿ ಸ್ವಲ್ಪ ಸಂಬಂಧ ಅಲ್ದ. ಹಾ. ಹಾ. ಹಾ, ತಂಗಿ.
ನಮ್ಮ ತೆಗಿತೀನಿ.
ಬಂದ್ಯಾವ? ಏನಾಗಿಲ್ಲ ತಂಗಿ? ಬಂದ್ಯಾವ ತಂಗಿ? ನಿನಗೇನಾಗಿಲ್ಲ? ಏ, ಭಾಳ ಹೊಡ್ತಾನೆ ಅವ ಸುಳ ಮಕ್ಕಳು. ರೊಕ್ಕ ಸಂಬಂಧ ನುಗ್ಗ ಹೊಡೆದು ನಿನ್ನ ಬಂಗಾರನ ತಂಗಿನ ಹೊಡೆದ್ ಬಿಟ್ರಲ್ಲ ಬೇ.
ಹಾ, ಯವ್ವ, ನಾವಲ್ಲಪ್ಪ ಯಪ್ಪ, ರೊಕ್ಕನೂ ಅಲ್ಲಿ, ಸುಳ ಮಕ್ಕಳು ಸಹಸ್ನೂ ಅಲ್ಲಿ.
ನಿನ್ ತಂಗಿನ ಕಿಡ್ನಾಪ್ ಮಾಡಿ ನೀನು ರೊಕ್ಕ ಬೇಕೇನೋ ರೊಕ್ಕ?
ಏ, ರೊಕ್ಕ ಬ್ಯಾಡ್ರಿ, ಬ್ಯಾಡ್ರಿ, ಬ್ಯಾಡ್ರಿ ಸೌಕರ, ಬ್ಯಾಡ್ರಿ, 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 ಬ್ಯಾಡ್ರಿ. ಅಯ್ಯೋ.
ಬಾ ತಂಗಿ, ಸಾಕ್ ಬಾ.
ಅಲ್ರಿ ಸೌಕರ, ಒಂದ್ 500 ರೂಪಾಯಿ ಕೊಡ್ರಿ, ಕ್ರಾಸಿಗರ ಆಗತ್ತ. ಒಂದ್ ಸ್ವಲ್ಪ ತೋರ್ಸ್ಕೊಳಕು ಒಂದ್ 500 ರೂಪಾಯಿ ಇದ್ರ ಕೊಡ್ರಿ. ಇಲ್ಲ ಬ್ಯಾಡ್ರಿ, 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 ಬ್ಯಾಡ್ರಿ.
ಅಯ್ಯಯ್ಯೋ, ನಮ್ಮ ಹುಡುಗಿ ಗುದ್ ಕಿಸ್ಕೊಂಡ್ ಇಲ್ಲೇ ಬಿದ್ದ ನೋಡು ಕಟ್ಟೇಕರ.
ಮಲಕ್ರ ಬಂದ್ರ್ಯಾರಿ?
ಹಾ, ಬಂದೇವಪ್ಪ.
ಏನ್ರಿ ಇದು ಹುಚ್ಚನ ಹೊಡ್ದಂಗ್ ಓಡ್ಸ್ಕೊಂಡ್ ಬಂದ್ರಲ್ರಿ?
ಅವ್ರು ನಾಲ್ಕೈದು ಮಂದಿ ಇದ್ರು ಮರೆ.
ಅವ್ರ ನಾಲ್ಕೈದ್ ಮಂದಿ ಅಲ್ರಿ, 400-500 ಮಂದಿ ಇದ್ರು ಕೊಡದ್ ರಕ್ತ ಕುಡ್ದ್ ಬಿಡ್ತಿದ್ದಿಲ್ರಿ ನಾ.
ಏ ಚಂಡ, ನೀನು ಒಡೆಯಾಗಿದ್ರೆ ಇಲ್ಲಿ ಯಾಕೆ ಕಟ್ಸ್ಕೊಂಡ್ಬಿಡ್ತೈತಿ? ಬಾ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಹೊಡಿರಿ. ನಿಮ್ಮ ಮನೆ ಮಗಳು ಸೌಂದರ್ಯ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.